ಹೆಂಗ್ ಹೊಡಿತ್ಯಾ?
ನಮ್ ದೊಡ್ಡಮ್ಮವ್ರು ಬೆಂಗಳೂರಲ್ಲಿ ಎಷ್ಟು ಫೇಮಸ್ ಅಂತ ಅಕ್ಕಪಕ್ಕ ಸ್ಟೇಟ್ ಗೊತ್ತಾಗ್ಲಿ ಅನ್ನೋದೇ ನಮ್ ದೊಡ್ಡಮ್ಮವ್ರ ಸ್ಕೀಮ್.
ಅವರೇ ಶೂಟ್ ಮಾಡ್ಕೊಂಡ್ರ ಇಲ್ಲ ಶೂಟ್ ಮಾಡಿದ್ರ? ನನಗಿರೋ ಪ್ರಾಥಮಿಕ ಮಾಹಿತಿ ಎಲ್ಲರೂ ಮಾತಾಡ್ತಿರೋದು ಏನೋ ಬಿಜೆಪಿಯವರು ಎಲೆಕ್ಷನ್ಗೆ ಕಾಸು ಕೇಳಿದ್ರಂತೆ ನೂರಾರು ಕೋಟಿ, ಅದನ್ನ ಅವ್ರು ಕೊಟ್ಟಿಲ್ಲ, ಆ ಕಾರಣಕ್ಕೆ ಟಾರ್ಗೆಟ್ ಮಾಡಿದ್ದಾರೆ ಅಂತ.
ಮಾಸ್ವಾಮಿ ಹುಚ್ಚ ಇವನು, ಹುಚ್ಚ ಇವನು, ಹುಚ್ಚ. ಮಾಸ್ವಾಮಿ, ನಾವ್ ಯಾರು ಕೊಲೆ ಮಾಡಿಲ್ಲ ಮಾಸ್ವಾಮಿ.
ನಿನ್ನ ಹೆಸ್ರಲ್ಲಿ ಆಯ್ತಾ? ನಿಮ್ಮ ಒಬ್ಬನ ಹೆಸರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ? ತಗಬಾ ಮತ್ತೆ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು. ಇದ್ರ ಮೇಲೆ ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು.
ಜಾಗ ಅಂತಂದ್ರೆ ನೀವೇ
ಹಳ್ಳಕ್ ಬೀಳು ಅಂತ ಬೀಳ್ತೀಯ.
ಕೋರ್ಟ್ ಇದೆ ನನಗೀಗ, ಕೋರ್ಟಿಗೆ ನಾನು ಹೋಗ್ಬೇಕು, ದಯವಿಟ್ಟು ನಾನು
ನಿಮ್ಮ ಒಬ್ಬನ ಹೆಸರಲ್ಲಿ ಮುನ್ಸಿಪಾಲ್ಟಿ ಖಾತೆ ಆಗಿತ್ತಾ? ತಗಬಾ ಮತ್ತೆ. ಒಂದ್ ಕೆಲಸ ಮಾಡ್ರಿ, ಸಂಜೆ ತಗಬಾ, ಎಲ್ಲ ಪ್ರೆಸ್ ಮೀಟಿಂಗ್ ಇಡ್ತೀನಿ, ಬಾ ತಗಬಾ.
ಆಯ್ತು, ತಗೊಬನ್ನಿ, ನೀವು ತಗೊಬನ್ನಿ, ನಾನು ತರ್ತೀನಿ.
ಯಾರು?
ನೀವು ತಗೊಬನ್ನಿ.
ನಾವು ತರ್ತೀವಿ, ನೀನ್ ತಗಬಾ. ಆಮೇಲೆ ಇದ್ರ ಮೇಲೆ ಕೋರ್ಟ್ ಆರ್ಡರ್ ತರ್ಬೇಕು. ಇದ್ರ ಮೇಲೆ
ಜಾಗ ಅಂತಂದ್ಮೇಲೆ
ನಿಂದು ಅಂತ ನಿಮ್ಮ ಅಪ್ಪಂದಲ್ಲ ಇದು, ನಂದು. ನಿಮ್ಮ ಅಪ್ಪಂದಲ್ಲ ಇದು, ನಮ್ಮ ಅಪ್ಪಂದು. ಹೌದು, ನಿಮ್ಮ ಅಪ್ಪಂದಲ್ಲ, ನಾನ್ ದುಡ್ಡು ಕೊಟ್ಟು ತಗೊಂಡಿದ್ದೀನಿ. ನೀನು ಗೌರವವಾಗಿ ಮಾತಾಡು.
ದರ್ಶನ್ ಸಿನಿಮಾ ಮಾಡೋದು
ಸರ್. ದರ್ಶನ್ ಸಿನಿಮಾ ಮಾಡ್ಬೇಕಾದ್ರೆ ನಾನು ಬೆಳ್ಳಗಿದ್ನ ಕರ್ರಗಿದ್ನ ಸರ್?
ಕಪ್ಪಗಿದ್ರಿ, ಕಪ್ಪಗಿದ್ರಿ, ಕಪ್ಪಗಿದ್ರಿ.
ಹೆಂಗ್ ಕಪ್ಗೆ ಸರ್?
ಸರ್ ಸರ್ ಕಪ್ಪಗಿದ್ರಿ ಅಂದ್ರೆ ಸೆಟಲ್ ಮೇಕಪ್ ಮಾಡಿದ್ರು ಸರ್.
ಹೆಂಗ್ ಕಪ್ಗಿದ್ರಿ ಸರ್? ಸೆಟ್ ಅವ್ರು ಮೇಕಪ್ ಮಾಡಿದ್ರು.
ಎಸ್ ಸರ್, ಸೆಟಲ್ ಮೇಕಪ್ ಮಾಡಿದ್ದು.
ಸೆಟ್ಟಲ್ ಕಪ್ಪಗ್ ಮಾಡಿದ್ ಮೇಕಪ್ ಮ್ಯಾನ್.
ಎಸ್, ಅದನ್ನೇ ಸರ್.
ಇದನ್ನೇ ಕರೆಕ್ಟ್ ಆಗಿ ಕ್ಯಾಚ್ ಮಾಡಿ.
ಕನ್ಫ್ಯೂಷನ್ ಆಗಿದೆ.
ಮೇಕಪ್ ಮಾಡಿದ್ ಕಪ್ಪುಗ?
ಹಾ, ಅದರಲ್ಲಿ ಮುಸ್ಲಿಮ್ಸ್ ಪಾತ್ರ ಮಾಡಿದ್ರು.
ಕಪ್ಪಗ್ ಮಾಡಿದ್ರಾ?
ಹಾ.
ಹುಟ್ಟನೆ ಮೇಡಮ್, ನನ್ ಕಾಲ್ ಕಲರ್ ಒಂದ್ ಹುಡುಗಿ ಬರಲ್ಲ ಮೇಡಮ್. ಕಲರ್ ಮೇಡಮ್, ನನ್ ಕಾಲ್ ಕಲರ್ ಒಂದ್ ಹುಡುಗಿ ಬರಲ್ಲ ಮೇಡಮ್. ಕಲರ್ ಅಷ್ಟು ಬೆಳ್ಳಗಿದೆ.
ಬಿಟ್ಬಿಟ್ಟು ನೋಡಕ್ ಬಂದ್ ನಿಂತಿರೋಣ, ಕೆಲ್ಸ ಇಲ್ವಾ ನಮ್ಗೆ? ಹಾಸನಲ್ಲೆಲ್ಲ ನೋಡ್ಬೇಕು, ಫೇಕ್ ಸೈಟ್ ತಗೊಂಡಿದೀವಂತೆ, ಫೇಕ್ ತಗೊಳಕ್ ಹಣೆ ಬರ ಬಿದ್ದೈತೆ, ದುಡ್ಡು ಕೊಟ್ಟಿಲ್ವಾ? ಇವರೆಲ್ಲ ಬಂದ್ಬಿಡೋದು ಜೊತೆಲಿ ರೌಡಿಸಮ್ಗೆ. ನೋಡಿ, ಅವರೆಲ್ಲ ಬರೋದು ಜೊತೆಲಿ ದಿನ ಜಗಳಕ್ಕೆ. ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಸುಮ್ನೆ ಇದ್ರೆ ಅವನು ಸೆಲೆಬ್ರಿಟಿ, ನಾನೆಲ್ಲ ಹೋಗಿ ಅಲ್ಲೋಗಿ ಅವನ್ನ ಒಳ್ಳೆಯವನ ಕೆಟ್ಟವನ ಅಂತ ಹೋಗಿ ಅಲ್ಲಿ ಹೇಳಿ ಬಂದವನು. ಅಲ್ಲ ನೋಡಿ, ನಾವ್ ಮನೆಗೆ ಹೋಗಕ್ಕಾಗಲ್ಲ, ನೀವು ತೆಗಿತಾ ಇದ್ರೆ ಮೊಬೈಲ್ ತೆಗೀರಿ. ಅಲ್ಲ ನೋಡ್ರಿ, ನಮ್ಮ ಮನೆ ಕಾಂಪೌಂಡ್ ಯಾರು ಹೊಡೆದಿರೋದ್ ನೋಡಿ, ಈಗ ನಮ್ಗೆ ಎಷ್ಟು ಕಷ್ಟ ಆಗ್ತಿದೆ.
ಏನ ಮಾಡಲ್ಲ ಹೋಗ್ರಿ, ಮಾಡಲ್ಲ. ಅವ್ನ್ ಫಸ್ಟ್ ತೋರ್ಸ್ಲಿ, ಅವ್ನ ಸುಳ್ಳೆಲ್ಲ ಹೇಳವ್ನೆ ನನ್ ಮೇಲೆ. ಅಲ್ಲ, ನಾವು ಎಲ್ಲ ರೀ ಕೋಟಿಗಟ್ಲೆ ಕೊಟ್ಟು ನಾವು
ಅವರಿಗೆ ಕೇಳಿದ್ದಲ್ಲ, ನೀವೇ ಅತಿಕ್ರಮ ಬಂದಿದ್ದೀರಾ ಅಂತ ಕೇಳಿಲ್ವಾ?
ಅವ್ನ್ ಏನ್ ಕೇಳ್ರಿ, ಅತಿಕ್ರಮವಾಗಿ ನಾವು ಬರಕ್ಕೆ, ನಾವು ಅತಿಕ್ರಮ ಬರೋ ಹಣೆ ಬರ ನಮಗ್ ಬಂದಿಲ್ಲ ಇನ್ನು ನಮ್ಗೆ ಅವ್ನ್ ಹೆಂಗ್ ಬಂದ್ ಹೊಡ್ದ?
ಅವ್ರಿಗೆ ಕೇಳಿದ್ವಲ್ಲ. ನಾನು ನಿಮ್ಮಷ್ಟು ಜನ ಇಲ್ಲ ಅಂದ್ರೆ ಮೇಡಮ್, ನಿಮ್ ಬಗ್ಗೆ ಗೌರವ ಇದೆ ನನಗೆ.
ಏ, ನಾನು ಇದೇ ಊರ್ ಮೊಮ್ಮಗ್ಳು, ನೀನ್ ಎದುರಿಸ್ಬೇಡ ನನ್ನ. ನನಗೂ ಇದೇ ಊರ್ ಮೊಮ್ಮಗ್ಳಪ್ಪ.
ಗೌರವ ಇದೆ ಮೇಡಮ್, ನಿಮ್ ಬಗ್ಗೆ ನನಗೆ ಗೌರವ ಇದೆ.
ನನ್ ಮಗನ ಹೆಸರು ಯೂಸ್ ಮಾಡ್ತೀಯ?
ನೋಡಿ, ನಿಮ್ಮ ಮಗನ ಹೆಸರು ನಾವು ಯಾವತ್ತೂ ಕಳಂಕ ತರ್ತಾ ಇಲ್ಲ, ಅಭಿಮಾನ ಇದೆ.
ಎಲ್ಲ ಟಿವಿಲೆಲ್ಲ ಇದೆ, ರೆಕಾರ್ಡ್ ಇದೆ, ಕೊಡ್ತೀನಿ.
ನೋಡಿ ಮೇಡಮ್,
ಇವನು ಮನುಷ್ಯರಿಗೆ ಹುಟ್ಟ ನಿಂದೆ ಮನೋನಿವ.
ರೀಲ್ಸ್ ಅಲ್ಲಿ ಮಾಡಿದ್ದೀನಿ ನಾನು ನೇಮು, ರೀಲ್ಸ್ ಅಲ್ಲಿ ನಾನು ಮಾಡಿದ್ದೀನಿ ನೇಮು. ನೀರಲ್ಲಿ ಇರುತ್ತೆ ಮೀನು, ನೀರಲ್ಲಿ ಇರುತ್ತೆ ಮೀನು. ಇವತ್ತು ನನ್ನ ಮುಂದೆ ಇರೋದು ಅಂಕೆ ನಂಬರ್ 1 ನಿರಂಜನ್.
ಜಾಸ್ತಿ ಮಾತಾಡಬೇಡ. ಅನ್ನೆಸೆಸರಿಯಾಗಿ ನನ್ನ ಎದುರಿಗೆ ನನಗಿಂತ ಹೈ ಎಮೋಷನಲ್ ಡೈಲಾಗ್ ಹೊಡೆದ್ರೆ ಚಿಂತಿ ಮಾಡ್ಬಿಡ್ತೀನಿ.
ನಾನು ಸ್ಲಮ್ ಅಂತಾನೆ ಅನ್ಕೊಳ್ಳಿ.
ಪುಂಗಿದಾಸ ಪುಂಗು ಅಂದ್ರೆ ಲಾಲ್ಬಾಗ್ ನಂದು ಅಂತಾರೆ ಅನ್ನುವಂತ ಮಾತುಗಳಾಡ್ತಾರೆ.
ಹೌದು, ನಂದೇ ಎಲ್ಲ.
ಇಡೀ ಬೆಂಗಳೂರೇ ನಂದು ಅಂದ್ಬಿಟ್ಟಿದ್ದಾರೆ ಆ ಕಡೆ. ಕತ್ತೆ ಏಜ್ ಆಗಿದೆ, ಆದ್ರೂ ಕೂಡ ಈ ತರ ಚಪ್ರಿ ತರ ಆಡ್ತಾರೆ, ಲೂಸ್ ಲೂಸ್ ತರ ಆಡ್ತಾರೆ, ಎಲ್ ಬೇಕೋ ಅಲ್ಲಿ ಹೆಂಗ್ ಬೇಕೋ ಹಾಗ್ ಮಾತಾಡ್ತಾರೆ.
ನನಗೆ ಇವಾಗ್ಲೂ ಒಂದ್ ಚಿಕ್ಕ ಹುಡುಗಿ ಮದ್ವೆ ಆಗಕ್ ರೆಡಿ.
ನನ್ನ ಹತ್ರ ಇದೆ 2 ಕೋಟಿ ಡ್ರೆಸ್ ಇದೆ ಅನ್ನುವಂಥದ್ದು, ಬಟ್ ಇರೋದೇ ಒಂದ್ 4 ಡ್ರೆಸ್ ಅನ್ಸುತ್ತೆ. ತಿರ್ಗಾ ಮುರ್ಗಾ ತಿರ್ಗಾ ಮುರ್ಗಾ ಅದ್ನೇ ಹಾಕ್ತಾರೆ ಡಾಗ್ ಸತೀಶ್ ಅವರು ಅಂತಾರೆ.
ಮಾತಾಡೋರು ಸ್ಲಮ್ ಅವರು, ಅವ್ರು ಕಟ್ಕೊಂಡು ನನ್ಗೇನು?
ಬಟ್ ನೀವು ಬೇರೆಯವರಿಗೆ ಸ್ಲಮ್ ಅಂತೀರಾ, ನಿಮ್ಮನ್ನೇ ಸ್ಲಮ್ ಅಂತಾರಲ್ಲ. ದಿನಕ್ಕೆ ಎಷ್ಟು ಸುಳ್ಳು ಹೇಳ್ತೀರಾ ಅಂತ.
ಎಷ್ಟು ಸುಳ್ಳು ಅಂದ್ರೆ ಯಾವ ಸುಳ್ಳು ಹೇಳಿದೀನಿ? ಅದರಿಂದ ಅವ್ರಿಗೇನ್ ಲಾಸ್?
ನೀವ್ ಹೇಳೋದೆಲ್ಲ ಸುಳ್ಳು ಅಂತಾರಲ್ಲ.
ಅದೇ, ಅದರಿಂದ ಅವ್ರಿಗೇನ್ ಲಾಸ್ ಆಗ್ತಾ ಇದೆ?
ಬಾಯ್ ಬಿಟ್ರೆ ಬಂಡಲ್ ಅಂತಲ್ಲ.
ಅನ್ಕೊಳ್ಳಿ ಬಿಡಿ, ನನ್ಗೇನು.
ಪಬ್ಲಿಸಿಟಿಗೋಸ್ಕರ ಡಾಗ್ ಸತೀಶ್ ಬಾಯಿಗೆ ಬಂದಂಗ್ ಮಾತಾಡ್ತಾರೆ.
ಪಬ್ಲಿಸಿಟಿ ಯಾವತ್ ಮಾಡಿದೀನಿ ನಾನು?
ಗಿಲ್ಲಿ ಅವರು ಇನ್ನ ಆದ್ರೆ ಕಾಲ್ ಕೆಳಗ್ ನುಗ್ತೀನಿ ಅಂತ ಹೇಳಿದ್ರಿ.
ನಾನು ಕುಡ್ದಿದ್ದೇ ಹೇಳ್ದೆ, ಏನಿವಾಗ ನುಗ್ಗಲ್ಲ, ಈಗ ಏನ್ ಮಾಡ್ತೀರಾ?
ಇದೆ ಅಂದಾಗ ಏನ್ ಬೇಕಿದ್ರು ಬಾಯಿಗೆ ಬಂದಂಗ್
ನನ್ನಿಷ್ಟ, ಅವ್ರು ಕಿತ್ಕೊಳ್ಳೋರು ಕಿತ್ಕೊಳ್ಳಿ. ನನ್ ಬಾಯಿಗೆ ಬಂದಾಗ ಇನ್ನೂ ಮಾತಾಡಿದೀನಿ, ಅದು ಕಟ್ ಮಾಡೋರೆ ಮೀಟರ್ ಇಲ್ದೇ ಇರೋರು ಹಾಕಿಲ್ಲ, ನಾನೇನ್ ಮಾಡೋಣ ಅದಕ್ಕೆ?
ಈಗ ಯಾರು ಗೆಲ್ಬೇಕು ಅಂತ ಇಷ್ಟ? ಅದೇ ಗಿಲ್ಲಿನೇ ರೀ. ಗಿಲ್ಲಿನೇ ಗೆಲ್ಬೇಕು ಅಂತ ಇಷ್ಟನಾ?
Meanwhile.
ಕಮ್ಮಿ ಮಾಡಿದೆ ಬಂಗಾರಿ, ಏನೇ ಕಮ್ಮಿ ಮಾಡಿದ್ದೆ? ನಾನು ನಿನ್ನ ಮೇಲೆ ಅಷ್ಟೇ ಭರವಸೆ ಇಕ್ಕಿದ್ನಲ್ಲ ಚಿನ್ನಿ ಬಂಗಾರಿ.
ಕರ್ನಾಟಕದಲ್ಲೇನೆ ಆ 5,000 ಟ್ರೋಲ್ಸ್ ತೋರಿಸ್ತೀನಿ.
ಲೇ, ನಾನ್ ಯಾರು ಗೊತ್ತೇನ್ರು? ನಾಯಿ ರಾಣ.
ಮಾತಾಡೋರು ಸ್ಲಮ್ ಅವರು, ಅವ್ರು ಕಟ್ಕೊಂಡು ನನ್ಗೇನು? ಅಫಿಷಿಯಲ್ಸ್ ಯಾರು ಮಾತಾಡಲ್ಲ.
ಬಟ್ ನೀವು ಬೇರೆಯವರಿಗೆ ಸ್ಲಮ್ ಅಂತೀರಾ, ನಿಮ್ಮನ್ನೇ ಸ್ಲಮ್ ಅಂತಾರಲ್ಲ.
ಶೇರ್ ಜಾಸ್ತಿ ಮಾಡ್ತಾರೆ. ಒಳ್ಳೇದು ಬಂದು ಹರಡೋದೇ ಇಲ್ಲ, ಅದು ಅಲ್ಲೇ ಒಂದ್ ಪಕ್ಕದ ರೋಡ್ವರೆಗೂ ಹೋಗ್ಬಿಟ್ಟು ಸ್ಟಾಪ್ ಆಗ್ಬಿಡುತ್ತೆ. ಕೆಟ್ಟದ್ ಮಾಡಿದ್ರೇನೆ ಜನ, ಕೆಟ್ಟದ್ ಮಾತಾಡಿದ್ರೇನೆ, ಆಮೇಲೆ ಉಲ್ಟಾ ಮಾತಾಡಿದ್ರೇನೆ ಅದನ್ನೇ ಸ್ವೀಕರಿಸೋದು. ಎಲ್ಲಾರು ನಾನ್ ಮಾತಾಡ್ದಂಗೆ ಮಾತಾಡಿ. ಈಗ ನಾನು ಲೆಟ್ರಿನ್ ತೊಳೆದೆ ಅಂದೆ ಮಾಡಿದೆ, ಅದನ್ನೂ ಒಂದು ಎಲ್ಲಾರು ಮಾಡೋಕ್ಕಿಂತ ಮುಂಚೆ ಬೈತಾ ಇದ್ರು. ಇವತ್ತು ಲೆಟ್ರಿನ್ ತೊಳೆಯೋದನ್ನು ಎಷ್ಟು ವೈರಲ್ ನ್ಯೂಸ್ ಆಯ್ತು. ಅದ್ರ ಜೊತೆಗೆ ಮಗಂದು ಫೇಲ್ ಪಾರ್ಟಿ ಅಂತ ಮಾಡಿದೆ. ನನ್ನ ಮಗ ಫೇಲೇ ಆಗಿಲ್ಲ. ನನ್ನ ಮಗ ಬಂದು ಬರೀ ಅಟೆಂಡೆನ್ಸ್ ಶಾರ್ಟೇಜ್ ಬಂದಿದ್ದು. ಅದನ್ನ ಫೇಲ್ ಪಾರ್ಟಿ ಅಂತ ಜನಗಳಿಗೆ ಅಂದ್ರೆ ಒಂದು ಸುದ್ದಿ ತಿಳಿಸಕ್ಕೋಸ್ಕರ ಅಂದ್ರೆ
ಹಾಗೆ ಸರ್, ಅಶ್ವಿನಿ ಅವ್ರು ಹೇಳಿರ್ತಾರೆ ಗಿಲ್ಲಿಗಿಂತ ಓಟ್ ನನಗೆ ಜಾಸ್ತಿ ಬಂದಿದೆ, ನಾನು ಮೆಜಾರಿಟಿಲಿ ಇದ್ದೆ, ಆದ್ರೆ ಮೋಸ ಮಾಡಿದ್ದಾರೆ ಅಂತ. ಅದ್ರ ಬಗ್ಗೆ
ಒಂದೊಂದ್ಸತಿ ನಮ್ಗೆ ಗೊತ್ತಾಗಲ್ಲ ಸರ್. ಇಲ್ಲ ಇಲ್ಲ ಇಲ್ಲ, ಒಂದೊಂದ್ಸತಿ ಅದು ಏನಾಗುತ್ತೆ ಅಂದಾಗ ಒಂದೊಂದ್ಸತಿ ವಿಷಯಗಳು ಕೇಳಿದಾಗ ನಾವ್ ಎಣ್ಣೆ ಹೊಡೆದಿರ್ತೀವ ಇಲ್ಲ ಹೇಳ್ತಾ ಇರೋರು ಎಣ್ಣೆ ಹೊಡೆದಿರ್ತಾರ ನಮ್ಗೆ ಗೊತ್ತಾಗಲ್ಲ. ಸೊ ತೊಂದ್ರೆ ಇಲ್ಲ, ಪಾಪ ಅವ್ರೇನೋ ಭ್ರಮೇಲಿ ಬದುಕ್ತಾರೆ, ಬದುಕಳ್ಳಿ.
ಸೊ ನನ್ನ ಬಗ್ಗೆ ಕೇಳಿದ್ರೆ, ನಾನು ಸಿನಿಮಾ ಪಾತ್ರಕ್ಕಾಗಿ ಸ್ಮೋಕ್ ಮಾಡ್ತಿದ್ದೆ. ಬಟ್ ಅದನ್ನು ರಿಯಲ್ ಲೈಫಲ್ಲೂ ಅದನ್ನು ಕಂಟಿನ್ಯೂ ಮಾಡಿದೆ. ಬಟ್ ಇವಾಗ ನಾನು ನಿಲ್ಲಿಸಿದ್ದೀನಿ. ಆ್ಯಂಡ್ ನನ್ನ ಯಂಗರ್ ಡೇಸಲ್ಲಿ ಭಾಳ ಚೆನ್ನಾಗಿ ಪಾರ್ಟಿ ಮಾಡೀನಿ. I was famous as beer boy. ನಾನು ಇವಾಗ ಅಕೇಶನ್ಲಾಗಿ ಮಾಡ್ತೀನಿ. ಹಂಗನ್ಬಿಟ್ಟು ನಾನು ಅದನ್ನು ಎಲ್ರಿಗೂ ಮಾಡಿ ಅಂತ ಹೇಳಲ್ಲ.
ನಾನು ಹೆಗಲ್ ಮೇಲೆ ಯಾವ್ದಾದ್ರು ಒಂದೇ ಒಂದು ಪಕ್ಷದ ಶಾಲ್ ನೋಡಿದ್ದೀರಾ? ನಾನು ವ್ಯಕ್ತಿ ಪರ, ಪಕ್ಷದ ಪರ ಇಲ್ಲ ಅಂತ ಅವತ್ತಿಂದ ಹೇಳಿದ್ದೀನಿ.
ಪ್ಲಸ್ ಪಾಯಿಂಟ್ ಆಗುತ್ತೆ ಸರ್ ಚಂದ್ರು ಅವರಿಗೆ ಅಂತ ಅನ್ಸುತ್ತೆ ಸರ್.
ಪ್ಲಸ್ಸು ಮೈನಸ್ ಹೇಳಕ್ ನಾನು ಯಾರು ಕೂತ್ಕೊಂಡ್ಬಿಟ್ರೆ ಸರ್, ಕ್ಲೀನಾಗಿ ಒಂದು ಅಂಗಡಿ ಓಪನ್ ಮಾಡಿ ಭವಿಷ್ಯ ನೋಡ್ಕೊಂಡ್ಬಿಟ್ಟಿದ್ರೆ ಎಷ್ಟು ದುಡ್ಡು ಮಾಡ್ಬೋದು ಹೇಳ್ರಿ?
ಯಾಕಂದ್ರೆ
ಟ್ಯಾಕ್ಸ್ ಇಲ್ದಿರೋ ದುಡ್ಡಲ್ಲ ಅದು.